ಈ ಸ್ಫಟಿಕ ಕಲ್ಲು ಯಾರೆಲ್ಲ ಆರ್ಡರ್ ಮಾಡಿದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನನ್ನನ್ನು ನಂಬಿ ಆರ್ಡರ್ನ ಮಾಡಿದ್ದೀರಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಏನೇ ಕಷ್ಟ ಇದ್ದರೂ ಕೂಡ ನಿಮಗೆ ದೂರ ಆಗಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಇನ್ಯಾರಿಗಾದರೂ ಈ ಸ್ಫಟಿಕ ಕಲ್ಲು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ನಿಮ್ಮ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗುತ್ತೆ. ಏನೇ ನೆಗೆಟಿವ್ ಎನರ್ಜಿ ಬರೋದು ಬರೋದಕ್ಕೂ ಕೂಡ ಬಿಡೋದಿಲ್ಲ. ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಆರ್ಡರ್ಸ್ ಬರ್ತಾ ಇದೆ. ಎಲ್ಲರಿಗೂ ಕೂಡ ನಾನು ಕೊರಿಯರ್ ಮಾಡ್ತಾ ಇದ್ದೀನಿ. ಇನ್ನೂ ಫಾಸ್ಟಾಗಿ ಕೊರಿಯರ್ ಮಾಡೋದಕ್ಕೂ ಕೂಡ ನಾನು ಚೆಕ್ ಮಾಡಿದ್ದೀನಿ. ನಾಳೆಯಿಂದ ಇನ್ನೂ ಕೂಡ ಫಾಸ್ಟಾಗಿ ಕೊರಿಯರ್ ಅಂದರೆ ನೂರೆಂಟು ತಡೆಗಳು ಬರುತ್ತೆ, ಅದನ್ನೆಲ್ಲ ತಲೆಗೆ ಹಾಕ್ತೀರಿ.
ಏನೇ ಒಂದು ಒಳ್ಳೆ ಕೆಲಸ ಮಾಡ್ತೀವಂದ್ರೆ.
ಬೇಗ ಬೇಗ ಇದನ್ನು ತಗೊಂಡು ನಿಮ್ಮ ಮನೆಗೆ ಕಟ್ಟಿ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಪ್ಲೀಸ್. ಎಲ್ಲರೂ ಕೂಡ ಲೈಕ್ನ ಕೊಡಿ, ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತೀನಿ. ತುಂಬ ಜನ ಲೈಕ್ನೇ ಕೊಡ್ತಾ ಇಲ್ಲ, ಹಾಗೆ ನೋಡಿ ಸುಮ್ಮನಾಗ್ತಾ ಇದ್ದೀರಾ. ಲೈಕ್ನ ಕೊಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದೊಂದು ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಸಾಲ ಆಗಿದೆ, ತುಂಬ ಸಾಲ ಆಗಿದೆ, ತೀರ್ಸೋಕೆ ಆಗ್ತಾ ಇಲ್ಲ ನನಗೆ. ಒಡವೆನ ತೊಗೊಂಡೋಗಿ ಸೇಟು ಅಂಗಡೀಲಿ ಇಟ್ಟಿದ್ದೀವಿ, ಆದರೂ ಕೂಡ ನಮಗೆ ಬಿಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಏನು ಮಾಡಬೇಕು ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಅದನ್ನು ಕೂಡ ಬಿಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಏನು ಮಾಡೋದು ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿದೆ ಪರಿಹಾರ. ಆದರೆ ನೀವು ಪೂರ್ತಿಯಾಗಿ ವಿಡಿಯೋ ನೋಡಬೇಕು. ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ, ಒಂಬತ್ತು ಜನಕ್ಕೆ ಇಲ್ಲ ಹನ್ನೊಂದು ಜನಕ್ಕೆ ಶೇರ್ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಈ ವಿಡಿಯೋನ ನಿಮಗೆ ಮಾಡ್ತಾ ಇದ್ದೀನಿ. ತುಂಬ ಜನ ಯಾಕೆ ಅಂತ ಗೊತ್ತಿರಲ್ಲ ಅಲ್ವಾ, ನಾವು ಸಾಲ ಮಾಡ್ತಾ ಇದ್ದೀವಿ, ಬಡ್ಡಿ ಮೇಲೆ ಬಡ್ಡಿ ಕಟ್ತಾ ಇದ್ದೀವಿ, ಆದರೂ ಕೂಡ ನಮ್ಮ ಸಾಲ ತೀರ್ತಾ ಇಲ್ಲ, ಒನ್ ಟು ಡಬಲ್ ಸಾಲ ಆಗ್ತಾ ಇದೆ, ನೆಮ್ಮದಿ ಅನ್ನೋದೇ ಇಲ್ಲ ನಮಗೆ, ಸತ್ತೋಗ್ಬಿಡ್ಬೇಕು ಅನಿಸ್ತಾ ಇದೆ, ಮಕ್ಕಳು ನೋಡ್ಕೊಂಡು ಸುಮ್ಮನೆ ಇದ್ದೀವಿ, ಜೀವನ ನೋಡ್ಕೊಂಡು ಸುಮ್ಮನೆ ಇದ್ದೀವಿ ಅಂತ ತುಂಬ ಜನ ನನಗೆ ಮೆಸೇಜ್ ಮಾಡ್ತಿದ್ದೀರಾ, ಕಮೆಂಟ್ನ ಮಾಡ್ತಿದ್ದೀರಾ. ನಾನು ತುಂಬ ದಿನದಿಂದ ಈ ವಿಡಿಯೋನ ಹಾಕಬೇಕು ಹಾಕಬೇಕು ಅಂದ್ಕೊಂಡಿದ್ದೆ, ಆದರೆ ಹಾಕೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಈ ವಿಡಿಯೋ ಹಾಕೋಕ್ಕೆ ಸಾಧ್ಯವಾಯಿತು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮತ್ತೆ ನನಗೆ ಕಮೆಂಟನ್ನು ಮಾಡಿ ಕೇಳಬೇಡಿ. ಈ ವಿಡಿಯೋದಲ್ಲಿ ಏನಾದರೂ ಹೇಳಿಲ್ಲ ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ, ಪರವಾಗಿಲ್ಲ. ನಾನು ಎಲ್ಲರಿಗೂ ಎಲ್ಲ ಕಮೆಂಟ್ಗಳಿಗೂ ಕೂಡ ನಾನು ರಿಪ್ಲೈನ ಮಾಡ್ತೀನಿ. ಕೇಳಿ, ಪರವಾಗಿಲ್ಲ. ನನಗೆ ಏನಾದರೂ ಡೌಟ್ ಇದ್ದರೆ ಕೇಳಿ, ಹೇಳ್ಕೊಡ್ತೀನಿ. ಆದರೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಒಂದು ಸತಿ ಅರ್ಥ ಆಗಿಲ್ಲ ಅಂದರೆ ಎರಡು ಸತಿ ವಿಡಿಯೋನ ನೋಡಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಇದು ಯಾಕಪ್ಪ ನಮಗೆ ಈ ಥರ ಕಷ್ಟ ಬರ್ತಾಯಿದೆ, ಸಾಲ ಮೇಲೆ ಸಾಲ ಆಗ್ತಾಯಿದೆ ಅಂತ ಹೇಳಿದ್ರೆ, ಬಡ್ಡಿಗೆ ಕೊಡೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಉಪ್ಪಿದೆಯಾ ಗೊತ್ತಾ, ಉಪ್ಪಲ್ಲಿ ಒಂದು ಬೌಲಲ್ಲಿ ಉಪ್ಪನ್ನು ಹಾಕ್ಕೊಂಡು ನಮಗೆ ಹಣನ ಇಟ್ಟು ಅದನ್ನು ಪೂಜೆ ಮಾಡಿ ನಮಗೆ ಇದನ್ನು ಬಡ್ಡಿ ರೂಪದಲ್ಲಿ ಬರಬೇಕು, ಅಸಲು ರೂಪದಲ್ಲಿ ಬರಬಾರ್ದು ಅಂತ ಏನು ಮಾಡ್ತಾರೆ, ಅದನ್ನು ನಮಗೆ ಸಾಲದಲ್ಲಿ ಕೊಡ್ತಾರೆ. ಆವಾಗ ನಮ್ಗೆ ಏನು ಮಾಡ್ತೀವಿ ಅಂದರೆ, ಅಸಲೇ ನಮಗೆ ಕೊಡೋಕ್ಕಾಗಲ್ಲ, ಬರೀ ಬಡ್ಡಿ ಕೊಟ್ಕೊಂಡು ಹೋಗ್ತಾನೆ ಇರ್ತೀವಿ, ಅಸಲು ಕೊಡೋಕ್ಕಾಗಲ್ಲ. ಈ ಬಡ್ಡಿ ಕಟ್ಟೋದಕ್ಕೆ ಏನು ಮಾಡ್ತೀವಿ ಅಂದರೆ, ನಮಗೆ ಅಮೌಂಟ್ ಇಲ್ಲ, ನಮ್ಮ ಹತ್ರ ಕೈಯಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸಾಲ ಮಾಡ್ತೀವಿ. ಬಡ್ಡಿ ಕಟ್ಟೋದಕ್ಕೂ ಕೂಡ ಬೇರೆಯವ್ರ ಹತ್ರ ಸಾಲ ಮಾಡಿ ಬಡ್ಡಿನ ಕಟ್ತೀವಿ. ಆವಾಗ ಏನಾಗುತ್ತೆ, ಇನ್ನೂ ಸಾಲ ಜಾಸ್ತಿ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಹೇಳೋದು, ಇದಕ್ಕೆ ಏನು ಪರಿಹಾರ ಇದೆ, ಏನು ಸಾಲ್ವ್ ಮಾಡ್ಕೋಬೋದು, ಯಾವ ಥರ ಅನ್ನೋದು ಹೇಳ್ತೀನಿ, ಪೂರ್ತಿಯಾಗಿ ನೋಡಿ, ಸರಿನಾ? ಮುಂದೆ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ಕೋಬೇಡಿ. ಈ ಒಡವೆನೂ ಅಷ್ಟೇ, ಇವಾಗ ನಾವು ಸೇಟು ಅಂಗಡಿಗಳು ಕೊಡ್ತೀವಿ ಗೊತ್ತಾ, ಸೇಟು ಅಂಗಡೀಲಿ ಕೊಟ್ಟರೆ ನಾವು ಎಷ್ಟೋ ನಮಗೆ ಅಮೌಂಟ್ ಕೈಗೆ ಬರುತ್ತೆ, ಬಿಡಿಸ್ಕೊಬಿಡ್ಬೇಕು, ಇದು ಬಂದ ತಕ್ಷಣ ಯಾವುದೋ ಒಂದು ದುಡ್ಡು ಬರುತ್ತೆ ನನಗೆ, ಹೋಗಿ ಫಸ್ಟ್ ಒಡವೆ ಬಿಡಿಸ್ಕೊಬಿಡ್ಬೇಕು ಅಂತ ಅನ್ಕೋ ಅನ್ಕೋತೀವಿ. ಆದರೆ ಬಿಡಿಸ್ಕೋಕ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ಅವರು ಕೂಡ ಹೇಗೇನೆ ಉಪ್ಪಲ್ಲಿ ಇಟ್ಟು ಒಡವೆನ ಅವರು ತೊಗೊಂಡಿರ್ತಾರೆ. ನೀವು ಏನೇ ತೊಗೊಂಡೋಗಿ ಅಡ ಇಡ್ತೀರಲ್ಲ ಒಡವೆನ, ಅದನ್ನು ಅವರು ಉಪ್ಪಲ್ಲಿ ಇಟ್ಟು ಪೂಜೆ ಮಾಡಿ ಒಡವೆನ ತೊಗೊಂಡೋಗಿ ಇಟ್ಕೋತಾರೆ. ಆದರೆ ನೀವು ಬಡ್ಡಿನ ವರ್ಷಕ್ಕೆ, ಆರು ತಿಂಗಳು, ತಿಂಗಳಿಗೆ ಆ ಥರ ಬಡ್ಡಿನ ಕಟ್ಕೊಂಡು ಹೋಗ್ತೀರಾ, ಆದರೆ ಮಾತ್ರ ಒಡವೆ ನಿಮ್ಮ ಕೈಗೆ ಬೇಗ ಸಿಗಲ್ಲ. ಅದನ್ನು ಕೂಡ ಇದನ್ನೇ ಕಾರಣ ಆಗುತ್ತೆ. ಉಪ್ಪಲ್ಲಿ ಇಟ್ಟು ಅವರು ಪೂಜೆ ಮಾಡಿ ಇಡ್ತಾರೆ, ಬಡ್ಡಿ ಮಾತ್ರ ಬರಬೇಕು, ಬೇಗ ಬಿಡಿಸ್ಕೋಬಾರ್ದು ಅಂತ ಅವ್ರ ಕಾರಣ. ಯಾಕೆ ಅಂದರೆ ಬಡ್ಡಿ ಬಂದರೆ ತಾನೇ ಅವರು ಜೀವನ ಮಾಡೋಕ್ಕಾಗೋದು, ಅವ್ರಿಗೆ ಹಣ ಸಿಗುತ್ತೆ. ಇವಾಗ ಇವಾಗಿಟ್ಟು ನೆಕ್ಸ್ಟ್ ಮಂತೆ ನೀವು ಬಿಡಿಸ್ಕೊಳ್ಳೋದ್ರಿಂದ ಅವ್ರಿಗೇನು ಕೂಡ ಲಾಭ ಆಗಲ್ಲ. ಅದನ್ನೇ ವರ್ಷಾನ್ಗಂಟ್ಲೆ ನೀವು ಬಡ್ಡಿನ ಕಟ್ಕೊಂಡು ಹೋಗ್ತಾಯಿದ್ರೆ ಅವ್ರಿಗೆ ಲಾಭ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾರೆ. ನೀವು ಇದಕ್ಕೆ ಒಂದೇ ಒಂದು ಪರಿಹಾರ ಮಾಡಬೇಕು ಅಷ್ಟೇ. ಅದು ಮಾಡೋದ್ರಿಂದ ನಿಮ್ಗೆ ಏನೇ ಸಾಲಗಳಿದ್ರೂ ಕೂಡ, ಏನೇ ಒಡವೆಗಳು ನೀವು ಅಡವ ಇಟ್ಟಿದ್ರೂ ಕೂಡ ಎಲ್ಲನೂ ಕೂಡ ಪರಿಹಾರ ಆಗುತ್ತೆ. ನೀವು ಮಾಡಿ ನೋಡಿ ಮಂತ್ರ ನೀವೇ ನನಗೆ ಹೇಳ್ತೀರಾ, ಹೌದು ಸಿಸ್ಟರ್ ನೀವು ಹೇಳಿದ್ದು ಕರೆಕ್ಟು, ನೀವು ಹೇಳಿದಾಗೆ ಮಾಡಿದೆ, ಎಲ್ಲ ಕೂಡ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತೀರಾ. ನನಗೂ ಕೂಡ ಅನುಭವ ಆಗಿದೆ ಇದು. ನಾನು ಕೂಡ ತುಂಬ ಸಾಲ ಮಾಡಿದೆ, ತುಂಬ ಅಂದರೆ ತುಂಬ ಬಡ್ಡಿ ಕಟ್ತಾ ಇದೆ, ತುಂಬ ಭಯ ಬೀಳ್ತಾ ಇದೆ, ಸಾಲದವ್ರು ಏನಾದರೂ ಮನೆಗೆ ಬಂದುಬಿಟ್ರೆ ಆ ಥರ ಎಲ್ಲ ಆಗ್ತಾಯಿತ್ತು. ಅದಾದಮೇಲೆ ನನಗೆ ಇದನ್ನೆಲ್ಲ ಹೇಳಿದ್ರು ಒಬ್ಬರು, ಈ ಥರ ಎಲ್ಲ ಆಗ್ತಾಯಿದೆ, ತುಂಬ ಹಿರಿಯವರು ಅವರು, ತುಂಬ ವಯಸ್ಸಾಗಿದೆ ಅವರು. ಅದು ನಾನು ಒಂದು ಸತಿ ನನಗೆ ಏನು ಹೇಳೋದು, ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದೇ ಅವ್ರ ಹತ್ರ ನಾನು ಇದನ್ನು ಹೇಳ್ಕೊಂಡು ಹತ್ತು ಬಿಟ್ಟಿದ್ದೆ, ಈ ಥರ ಎಲ್ಲ ಆಗ್ತಾಯಿದೆ, ತುಂಬ ಬಡ್ಡಿ ಕಟ್ತಾಯಿದ್ದೀನಿ, ಸಾಲ ಮಾತ್ರ ತೀರ್ತಾ ಇಲ್ಲ, ನನಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದು. ಅವ್ರು ಬಂದು ಹಿಂದೂ ಧರ್ಮದವರು, ಅವರು ನನಗೆ ಹೇಳ್ಕೊಟ್ರು, ಈ ಥರ ಮಾಡಮ್ಮ ನೀನು, ನೋಡು ನೀನು ಮೂರು ತಿಂಗಳಲ್ಲೇ ನಿನಗೆ ಸಾಲ ಎಷ್ಟಿದೆ ಅಷ್ಟೆಲ್ಲ ಕಡಿಮೆ ಆಗ್ತಾ ಬರುತ್ತೆ ಅಂತ.
ಅವ್ರೇನು ಹೇಳಿದ್ರು, ಒಡವೆ ಇವಾಗ ನಾವು ಒಡವೆ ಇಡ್ತೀವಿ, ನಾವು ಇವಾಗ ತೊಗೊಂಡೋಗಿ ಅರ್ಜೆಂಟಾಗಿ ಎಮರ್ಜೆನ್ಸಿಗೆ ಒಡವೆ ತೊಗೊಂಡೋಗು ಸೇಟು ಅಂಗಡೀಲಿ ಇಡ್ತೀವಲ್ವ, ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ ಶುದ್ಧವಾದ ಹಸುವಿನ ಹಾಲು ಪ್ಯಾಕೆಟಲ್ಲಿ ಏನಿದೆ ಹಸಿ ಹಾಲನ್ನು ತೊಗೋಬೇಕು. ಒಂದು ಬೌಲಲ್ಲಿ ತೊಗೊಂಡು ನಾವು ಒಡವೆ ಇಡ್ತಿದ್ದೀವಿ ಅಂದರೆ ಆ ಬೌಲಲ್ಲಿ ಅಜ್ಜಿ ನಾವು ಒಂದು ಐದು ನಿಮಿಷ ಅಲ್ಲೇ ಇಟ್ಬಿಟ್ಟು ಮತ್ತೆ ಇಡಬೇಕಾದ್ರೆ ತೊಗೊಂಡೋಗಿ ಹಾಗೆ ಟಿಶ್ಯೂ ಪೇಪರಲ್ಲೋ ಇಲ್ಲ ನ್ಯಾಪ್ಕಿನಲ್ಲೋ ಅದನ್ನು ಹಾಗೆ ಟ್ಯಾಪ್ ಮಾಡಿ ತೊಗೊಂಡೋಗಿ ಒಡವೆನ ಇಡಬೇಕು. ಇಟ್ಟರೆ ಬೇಗ ನಮಗೆ ಒಡವೆ ಸಿಗುತ್ತೆ. ಆ ಥರ ಮಾಡಬೇಕು. ಇಲ್ಲ ಒಡವೆನ ನಾವು ಬಿಡಿಸ್ಕೋತಾ ಇದ್ದೀವಿ, ಏನಾದರೂ ಮಾಡಿ ಒಂದು ಒಳ್ಳೆ ಮನಸ್ಸಿಂದ ಒಂದು ಒಳ್ಳೆ ನಿರ್ಧಾರದಿಂದ ನಾವು ಒಳ್ ಒಡವೆನ ಬಿಡಿಸ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ ಬಿ ಬಂದ ತಕ್ಷಣ ಏನು ಮಾಡ್ತೀರಾ ಅಂದರೆ ಹಾಲಲ್ಲಿ ಅದನ್ನು ತೊಳೆದು ರಬ್ ಮಾಡಿ ಆಮೇಲೆ ನೀರಲ್ಲಿ ತೊಳೆದು ಅದಾದಮೇಲೆ ನೀವು ಬೀರುಲ್ಲಿ ಇಡಬೇಕಾಗುತ್ತೆ. ಆವಾಗ ಮಾತ್ರ ನಿಮಗೆ ಒಡವೆ ಮತ್ತೆ ಹೋಗೋಕ್ಕೆ ಸಾಧ್ಯ ಆಗಲ್ಲ. ಇಲ್ಲಾಂದರೆ ಏನು ಮಾಡ್ತೀರಾ, ಮತ್ತೆ ತೊಗೊಂಡು ಬರ್ತೀರಾ, ಒಂದೇ ದಿನಕ್ಕೆ ಎರಡೇ ದಿನಕ್ಕೆ ಇದು ಆಗಿರುತ್ತೆ, ಎಷ್ಟೋ ಜನಕ್ಕೆ ಆಗಿರುತ್ತೆ, ನನಗೂ ಕೂಡ ಆಗಿದೆ. ತಂದು ಬಿಡಿಸ್ಕೊಂಡು ಬರ್ತೀವ, ಮತ್ತೆ ಮತ್ತೆ ತೊಗೊಂಡೋಗಿ ಅವ್ರ ಹತ್ರನೇ ಇಡ್ತೀವಿ. ನಾನು ಎಷ್ಟೋ ಒಡವೆಗಳನ್ನ ಹಾಗೆ ಮಾಡ್ತಿದ್ದೆ. ಒಂದು ದಿನನೂ ಕೂಡ ಎಷ್ಟೇ ಒಡವೆ ಇದ್ದರೂ ಕೂಡ ಒಂದಿನನೂ ಕೂಡ ನಾನು ವೇರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾವುದೋ ಒಂದು ಫಂಕ್ಷನ್ಗೆ, ಮದುವೆಗೆ ಏನೇ ಹೋದರೂ ಕೂಡ ನನಗೆ ಹಾಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಕಾರಣ ಅಂದರೆ ಈ ಥರ ಕಾರಣ ಆಯಿತು. ಅದಾದಮೇಲೆ ನಮ್ಮಮ್ಮನಿಗೂ ಹೇಳಿದೆ, ನಮ್ಮಮ್ಮನೂ ಕೂಡ ಹೇಗೆ ಮಾಡಿದ್ರು, ಅವ್ರದ್ದು ಕೂಡ ಒಡವೆಗಳು ಸೇಫ್ ಆಯ್ತಾ ಇದೆ, ನಮ್ಮದು ಕೂಡ ಒಡವೆಗಳು ಆಲ್ರೆಡಿ ಸೇಫ್ ಆಗಿದೆ. ಆದರೆ ಒಂದೇ ಒಂದು ಒಡವೆ ಸಿಕ್ಕಾಕೊಬಿಟ್ಟಿದೆ. ಎಷ್ಟೇ ದುಡ್ಡನ್ನ ನಾವು ತೊಗೊಂಡು ಇವಾಗ ಬಿಡಿಸ್ಕೊಬಿಡ ಬಿಡಬೇಕು, ಪೂರ್ತಿ ಹಣ ಸೆಟ್ ಆಗೋಗಿದೆ ಅಂದ್ಕೋತೀನಿ. ಆದರೆ ಏನೋ ಒಂದು ಪ್ರಾಬ್ಲಮ್ ಬರುತ್ತೆ, ಯಾರೋ ಒಬ್ಬರು ಕೇಳಿದ್ರು ಕೊಟ್ಬಿಡ್ತೀವಿ. ಆ ಥರನೇ ಆಗ್ತಾಯಿದೆ ನನಗೆ. ಒಂದು ವರ್ಷ ಆಯಿತು ಒಂದು ಒಡವೆನ ಇಟ್ಟು ನಾವು ಇದುವರೆಗೂ ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ ಸೇಟು ಅಂಗಡೀಲಿ. ನಿಜ ನಾನು ಹೇಳ್ತೀನಿ ನೋಡಿ, ಎಷ್ಟೋ ವ್ಯಾಪಾರ ಮಾಡ್ತಾಯಿದ್ದೀವಿ, ಆದರೂ ಕೂಡ ಆ ಒಡವೆನ ಬಿಡಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ಬಡ್ಡಿ ಮೇಲೆ ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಮೂರು ರೂಪಾಯಿ ಬಡ್ಡಿ ಆಗೋಗಿದೆ ಬ್ಯಾಂಗ್ಳೂರಲ್ಲಿ, ಮೂರು ರೂಪಾಯಿ ಮೂರುವರೆ ರೂಪಾಯಿ. ಆದರೂ ಕೂಡ ಬಡ್ಡಿ ಕಟ್ತಾ ಇದ್ದೀವಿ, ಒಡವೆ ಬಿಡಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಜಸ್ಟ್ ಎಷ್ಟು ಕೆಟ್ಟಿದ್ದೀನಿ ಗೊತ್ತಾ, ಐವತ್ತು ಸಾವಿರಕ್ಕೆ ಇಟ್ಟಿದ್ದೀನಿ, ಆದರೂ ಕೂಡ ಬಿಡಿಸ್ಕೊಳಕ್ಕಾಗ್ತಾಯಿಲ್ಲ. ಆ ಥರ ಆಗ್ತಾಯಿದೆ. ಹೌದು, ಅದಕ್ಕೇ ಹೇಳೋದು, ಒಡವೆನ ತಂದ ತಕ್ಷಣ ನೀವು ಹಾಲಲ್ಲಿ ತೊಳೆದು ಅದನ್ನು ಇಟ್ಕೊಳ್ಳಿ. ಒಡವೆ ಇಡೋಕೆ ಹೋಗ್ತಿದ್ದೀರಾ ಅಂತ ಅರ್ಜೆಂಟ್ ಎಮರ್ಜೆನ್ಸಿ ಅಂತ ಹೇಳಿದ್ರೆ ಹಾಲಲ್ಲಿ ಇಟ್ಟು ಇದು ಮಾಡಿ ಕೊಡಿ. ಹಣನೂ ಅಷ್ಟೇ, ಯಾರಾದರೂ ನಿಮಗೆ ಬಡ್ಡಿ ಸಾಲ ತಂದು ಕೊಡ್ತಾರೆ ಅಲ್ವಾ, ಅದನ್ನು ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಅದನ್ನು ಕೂಡ ಹಾಲಲ್ಲಿ ಈ ಥರ ಚಿಮುಕಿಸಿ ಆ ಹಣನ ತೆಗೆದು ಇಟ್ಕೊಳ್ಳಿ ನೀವು. ಇಲ್ಲಾಂದರೆ ಬಂದ ತಕ್ಷಣ ಹಾಗೆಯೇ ನೀವು ಇಟ್ಕೋಬೇಡಿ, ಬೀರುಲ್ಲಿ ಇಡೋಕೆ ಹೋಗಬೇಡಿ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಹಣ ಆದಷ್ಟು ಬೇಗ ನೀವು ಹಿಂತಿರ್ಗ್ಸೋಕ್ಕೆ ಟ್ರೈ ಮಾಡಿ. ಇವಾಗ ನಿಮ್ಗೆ ಏನೋ ಒಂದು ಅಮೌಂಟ್ ಬಂದಿದೆ, ಆ ಸಾಲನ ತಿರುಗ್ ತಿರುಗಿಸ್ಬೇಕು, ನಾನು ವಾಪಸ್ ಕೊಡಬೇಕು ಅಂತ ಅನ್ಕೋತೀರಾ. ಆದರೆ ಏನೋ ಒಂದು ಮನ್ಸು ಚೇಂಜ್ ಮಾಡ್ತೀರಾ, ಓ ಕೊಟ್ಟರೆ ಆಯಿತು ಬಿಡು, ಬಡ್ಡಿ ಕಟ್ಕೊಂಡು ಹೋಗೋದಾ, ಈ ಹಣನ ಅದು ತೊಗೊಳ್ಳೋದಾ ಇದು ತೊಗೊಳ್ಳೋದಾ ಅಂತ. ನಿಮ್ಮ ಹಣ ಬಂದಿರೋ ಕೈ ಹಣ ನೀವು ಹೇಗೆ ಖರ್ಚಾಯಿತು ಅಂತಲೇ ಗೊತ್ತಾಗಲ್ಲ ನಿಮಗೆ, ಮನ್ಸು ಚೇಂಜ್ ಚೇಂಜ್ ಆಗಿ ಆ ಥರ ಎಲ್ಲ ಆಗುತ್ತೆ. ಆದರೆ ನೀವು ಏನೇ ಹಣ ತೊಗೊಂಡು ಬಂದರೂ ಬಡ್ಡಿಗೆ ಫಸ್ಟು ನೀವು ಯಾರ ಹತ್ರ ತೊಗೊಂಡು ಬಡ್ಡಿ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತೀರಾ, ಮೈಂಡನ್ನ ನೀವು ಫುಲ್ಲು ಬ್ರೈನ್ ವಾಶ್ ಮಾಡ್ಕೋಬೇಡಿ. ಈ ಹಣ ನಾನು ಕೊಡಲೇಬೇಕು, ಏನಾದರೂ ಮಾಡಿ ಕೊಡಲೇಬೇಕು ಫಸ್ಟು ಅಂತ ಹೇಳಿ ಬ್ರೈನ್ ವಾಶ್ ಮಾಡಿಕೊಂಡು ತೊಗೊಂಡೋಗಿ ಫಸ್ಟು ಅವ್ರ ಹತ್ರ ಕೊಟ್ಬಿಟ್ಟು ಮತ್ತೆ ಅವ್ರ ಹತ್ರ ಈಸ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ತುಂಬ ಬಡ್ಡಿ ಸಾಲ ಕಟ್ತಾ ಇದ್ದೀರಾ, ಬಡ್ಡಿ ಕಟ್ತಾ ಇದ್ದೀರಾ, ಕೈ ಸಾಲ ತೊಗೊಂಡು ಅಂತ ಹೇಳಿದ್ರೆ ಅವರು ಈ ಥರ ಏನಾದರೂ ಮಾಡಿ ಕೊಟ್ಟಿದ್ರೆ ಮಾತ್ರ ನಿಮಗೆ ಬಡ್ಡಿ ಮೇಲೆ ಬಡ್ಡಿ ಮೇಲೆ ನಿಮಗೆ ಕಟ್ತಾನೇ ಹೋಗ್ತಾ ಇರ್ತೀರ, ಅಸಲು ಮಾತ್ರ ತೀರಲ್ಲ. ಅದಕ್ಕೋಸ್ಕರ ಮತ್ತೆ ಅವ್ರ ಹತ್ರ ತೊಗೊಳಕ್ಕೆ ಹೋಗಬೇಡಿ. ಈ ಥರ ಮಾಡಿ, ಒಡವೆನೂ ಕೂಡ ಈ ಥರ ಮಾಡಿ. ಈ ಥರ ಮಾಡೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನಾನು ಕೂಡ ಆಗಿದೆ. ಯಾಕೆಂದರೆ ನಾನು ಕೂಡ ಇದನ್ನೆಲ್ಲ ಯಾಕೆ ಹೇಳೋದು ಅಂತ ತುಂಬ ವರ್ಷಗಳಿಂದ ನಾನು ಹೇಳಿರಲಿಲ್ಲ, ಸುಮ್ಮನೆ ಆಗಿದೆ. ಈಗ ನನಗೆ ರೀಸೆಂಟಾಗಿ ನಾನು ಈ ವಿಡಿಯೋಗಳನ್ನ ಸೆವೆನ್ ಏಯ್ಟ್ ಸಿಕ್ಸ್ ವಿಡಿಯೋಗಳನ್ನ ನಾನು ಮಾಡೋದು ಮಾಡ್ತಾ ಇರಬೇಕಾದ್ರೆ ತುಂಬ ಜನ ಕಷ್ಟದಲ್ಲಿ, ಹಣದ ಕಷ್ಟದಲ್ಲಿ, ಸಾಲದ ಕಷ್ಟದಲ್ಲಿ ಇರೋದನ್ನ ನನಗೆ ತುಂಬ ಜನ ಮೆಸೇಜ್ನ ಮಾಡ್ತಾಯಿದ್ದೀರಾ, ನೀವು ನೋಡ್ತಾ ಇದ್ದೀರಾ, ಕಮೆಂಟ್ಗಳು ಮಾಡ್ತಿದ್ದಾರೆ, ಪರ್ಸ್ನಲಿ ಮೆಸೇಜ್ಗಳನ್ನ ಮಾಡ್ತಾಯಿದ್ದಾರೆ, ತುಂಬ ಅಂದರೆ ತುಂಬ. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಹಾಕಿದ್ದೀನಿ. ಇನ್ನೊಂದು ಪರಿಹಾರನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಅದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಎಷ್ಟೇ ನಿಮಗೆ ಲಕ್ಷ ಲಕ್ಷ ಸಾಲ ಇದ್ದರೂ ಕೂಡ ನಿಮಗೆ ಅತಿ ಬೇಗನೆ ನಿಮಗೆ ಸಾಲ್ವ್ ಆಗುತ್ತೆ ಆ ವಿಡಿಯೋ. ಬೇಕು ಅಂದರೆ ನನಗೆ ಕಮೆಂಟನ್ನು ಮಾಡಿ, ಇಲ್ಲಾಂದರೆ ಹಾಕಲ್ಲ. ಯಾಕೆ ಪದೇ ಪದೇ ಅಂತ ಅಂದ್ಕೊಂಡು ಅಷ್ಟೇ ಇದನ್ನೇ ವಿಡಿಯೋ ಮಾಡ್ತಾರೆ ಅಂತ ಅನ್ಕೋತೀರಾ ಅಂದ್ಕೊಂಡು, ಬೇಕು ಅಂದರೆ ನನಗೆ ಸಾಲ ಜಾಸ್ತಿ ಇದೆ ಮೇಡಮ್, ನನಗೆ ಬೇಕೇ ಬೇಕು ಆ ವಿಡಿಯೋ ಹಾಕಿ ಅಂತ ಹೇಳಿದ್ರೆ ಆ ವಿಡಿಯೋನೂ ಕೂಡ ಹಾಕ್ತೀನಿ. ಜಸ್ಟ್ ನೀವು ಇಪ್ಪತ್ತೊಂದು ದಿನ ಆ ಕೆಲಸನ ಮಾಡಿದ್ರೆ ಸಾಕು, ನಿಮಗೆ ಎಲ್ಲನೂ ಕೂಡ ಸಾಲ್ವ್ ಆಗುತ್ತೆ. ಇದು ಅರ್ಥ ಆಯಿತು ಅಲ್ವಾ? ಅರ್ಥ ಆಗಿಲ್ಲ ಅಂದರೆ ನನಗೆ ನನ್ನ ಕಮೆಂಟಲ್ಲಿ ಹೇಳಿ. ಮತ್ತು ನೀವು ಆರ್ಡರ್ನ ಮಾಡ್ಕೊಳ್ಳೋರು ಪ್ಲೀಸ್ ಆರ್ಡರ್ನ ಮಾಡ್ಕೊಳ್ಳೋಗಿದ್ರೆ ಮಾತ್ರ ನನಗೆ ಮೆಸೇಜ್ನ ಮಾಡಿ. ತುಂಬ ಮೆಸೇಜ್ ಬರ್ತಾಯಿದೆ, ನನಗೆ ಕನ್ಫ್ಯೂಸ್ ಆಗುತ್ತೆ. ಈಗ ಆರ್ಡರ್ ಮಾಡಿ ಅವರು ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿರ್ತಾರಲ್ವ, ಮತ್ತು ನಾನು ಅವ್ರಿಗೆ ಅಡ್ರೆಸ್ ಎಲ್ಲ ಕಳಿಸ್ಬೇಕಾದ್ರೆ ನಿಮ್ಮದೇ ಇಷ್ಟೊಂದು ಮೆಸೇಜ್ಗಳು ಬಂದರೆ ಅದು ಏನು ಯಾರ್ದು ಅಂತಲೇ ನನಗೆ ಅರ್ಥ ಆಗಲ್ಲ. ಹಾಗಾಗಿ ಆರ್ಡರ್ನ ಮಾಡ್ಕೊಳ್ಳೋಗಿದ್ರೆ ಮೆಸೇಜನ್ನು ಮಾಡಿ. ಈ ಎರಡು ಕೆಲಸ ಮರಿಬೇಡಿ, ಇದನ್ನು ಮಾಡಿ ನೋಡಿ ನನಗೆ ಹೇಳಿ ಏನಾಯಿತು ಅಂತ. ನನಗೆ ತುಂಬ ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಾಯಿದ್ದೀರಾ, ನಿಮ್ಮ ನೀವು ಹೇಳಿದಾಗೆ ನಾನು ಮಾಡಿದೆ, ಒಳ್ಳೆಯದಾಗಿದೆ ಅಂತ ತುಂಬ ಜನ ಕಮೆಂಟ್ನ ಕೊಡ್ತಾಯಿದ್ದೀರಾ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾದರೆ ಮಾತ್ರ ಸಾಕು, ಅಷ್ಟೇ ನಾನು ಕೇಳ್ಕೊತೀನಿ. ನನಗೆ ಯಾವ ಥರ ಒಳ್ಳೆಯದಾಗಿದೆ ಅದೇ ಥರ ನಿಮಗೂ ಕೂಡ ಒಳ್ಳೆಯದಾದರೆ ಸಾಕು. ಮತ್ತು ಪರ್ಸ್ನಲಿ ಮೆಸೇಜ್ ಮಾಡಿ ನನಗೆ ಒಳ್ಳೆಯದಾಗಿದೆ ಸಿಸ್ಟರ್, ನಿಮ್ಗೆ ಏನಾದರೂ ಗಿಫ್ಟ್ ಕೊಡಬೇಕು ತೊಗೊಳ್ಳಿ ಪ್ಲೀಸ್, ಏನಾದರೂ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ. ಅದೆಲ್ಲ ಬೇಡ ಸಿಸ್ಟರ್, ನಿಮಗೆ ಒಳ್ಳೇದಾಗಿದೆಯಲ್ಲ, ನನ್ನಿಂದ ಒಂದು ನೂರು ಜನಕ್ಕಿಲ್ಲ ಅಂದರೂ ಒಬ್ರಿಗಾದರೂ ಒಳ್ಳೇದಾಗುತ್ತಾ, ಅಷ್ಟೇ ಸಾಕು. ನಿಮ್ಮಿಂದ ನನಗೇನು ಕೂಡ ಬಯಸಲ್ಲ. ನೀವು ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಲ್ಲ ಅಷ್ಟೇ ಸಾಕು ನಮಗೆ. ಯಾರಿಗಾದರೂ ಒಳ್ಳೇದಾದರೆ ಸಾಕು. ಅದೇ ಹಣನೋ ಏನೋ ಒಂದು ನಿಮ್ಮ ಕೈಲಾದಷ್ಟು ಬಡವ್ರಿಗೆ, ವಯಸ್ಸಾದವ್ರಿಗೆ, ಮಕ್ಕಳಿಗೆ, ಅಂಥವ್ರಿಗೆ ಕೊಟ್ಬಿಡಿ, ಒಳ್ಳೆಯದಾಗುತ್ತೆ ನಿಮಗೆ ಆದಷ್ಟು. ಅಷ್ಟೇ ನಾನು ಕೇಳ್ಕೊತೀನಿ. ಬೇಕು ಅಂದರೆ ನೀವು ಕೂಡ ಸ್ಫಟಿಕ ಕಲ್ಲನ್ನ ಆರ್ಡರ್ನ ಮಾಡ್ಕೊಳ್ಳಿ. ಒಂದೇ ಒಂದು ದೃಢ ನಿರ್ಧಾರ ಮಾಡ್ಕೊಂಡು ಆರ್ಡರ್ನ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಿಮ್ಮ ಮನೇಲಿ ಏನೇ ನೆಗೆಟಿವ್ ಎನರ್ಜಿ, ಏನೇ ಕಷ್ಟಗಳಿದ್ರೂ ಕೂಡ ದೂರ ಆಗುತ್ತೆ. ಇದನ್ನು ನೀವು ವೆಹಿಕಲ್ಗೂ ಕೂಡ ಕಟ್ಬೋದು, ಶಾಪ್ಗೂ ಕೂಡ ಕಟ್ಬೋದು, ಮನೆಗೂ ಕಟ್ಬೋದು, ಬೀರುಲು ಇಡ್ಬೋದು.